Hi hello friends, welcome back to my one more cooking video. ನಾನಿವತ್ತು ಪಿಜ್ಜಾ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಪಿಜ್ಜಾ ಬೇಸ್ ತೊಗೊಂಡಿದ್ದೀನಿ. ಪಿಜ್ಜಾ ಬೇಸ್ ನಾನು ಮನೇಲೇನು ಪ್ರಿಪೇರ್ ಮಾಡಿಲ್ಲ, ಹೊರಗಡೆನೇ ತರಿಸ್ಕೊಂಡಿದ್ದೆ, ಟೈಮ್ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಮನೇಲೇ ಪ್ರಿಪೇರ್ ಮಾಡಿ ತೋರಿಸ್ತೀನಿ. ಮ್ಯಾಗಿ ಸ್ಪೂನಿಂದ ಈ ರೀತಿ ಡಾಟ್ ಡಾಟ್ ಮಾಡಿ ಇಟ್ಕೊಳ್ಳಿ. ಮಾಡಿಟ್ಕೊಂಡ ನಂತರ ಪಿಜ್ಜಾ ಸಾಸ್ ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ಪಿಜ್ಜಾ ಸಾಸ್ ಏನಾದರೂ ಇಲ್ಲ ಅಂತ ಅಂದರೆ ಟೊಮೊಟೊ ಕೆಚಪ್ ಮತ್ತು ರೆಡ್ ಚಿಲ್ಲಿ ಸಾಸ್ ಅದನ್ನು ಕೂಡ ಹಾಕ್ಕೋಬೋದು. ಪಿಜ್ಜಾ ಸಾಸ್ ಆ ಎರಡು ಸ್ಪೂನ್ ಹಾಕಿದ ನಂತರ ಅದೇ ಸ್ಪೂನಲ್ಲೇ ಒಂದು ಸ್ಪೂನಷ್ಟು ಮಯೋನೀಸ್ ಹಾಕ್ಕೊಳ್ಳಿ. ನಾನು ವೆಜ್ ಪಾಸ್ತಾ ಮಯೋನೀಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ವೆಜ್ ಪಾಸ್ತಾ ಮಯೋನೀಸ್ ಹಾಕಿದ ನಂತರ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವೆರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. Full pizza base full spread ಮಾಡ್ಕೊಳ್ಳಿ. ಫುಲ್ ಸ್ಪ್ರೆಡ್ ಮಾಡಿ ನನ್ನ ಹತ್ರ ಐದು ಥರ ವೆಜಿಟೇಬಲ್ಸ್ ತಗೊಂಡಿದ್ದೀನಿ. ನಾವು ಹಸಿ ತರಕಾರಿನೂ ಯಾವ್ದು ಈಸಿಯಾಗಿ ತಿನ್ಬೋದು ಆ ಥರ ವೆಜಿಟೇಬಲ್ಸ್ ತಗೊಂಡಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಪಿಜ್ಜಾ ಬೇಸ್ ಮೇಲೆ ಇಟ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇಟ್ಕೊಬೋದು. ನಾನು ಫೋರ್ ಪೀಸಸ್ಸಾಗಿ ಮಾಡ್ತಿರೋದ್ರಿಂದ ಈ ರೀತಿ ಇಟ್ಕೊತಾ ಇದ್ದೀನಿ. ಪ್ರತಿಯೊಂದು ಬೈಟಲ್ಲಿ ಪ್ರತಿಯೊಂದು ತರಕಾರಿ ಇರಬೇಕಲ್ಲ, ಅದರಿಂದ. ನಂತರ ಪನ್ನೀರ್ ತೊಗೊಂಡಿದ್ದೀನಿ. ಮುಂಚೆನೇ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಪನ್ನೀರು, ಅದು ವೀಡಿಯೋ ಎಲ್ಲೋ ಮಿಸ್ ಆಗೋಗಿದೆ. ನೆಕ್ಸ್ಟ್ ಟೈಮ್ ತಪ್ಪದೆ ವೀಡಿಯೋ ಫುಲ್ ಶೇರ್ ಮಾಡ್ಕೊತೀನಿ. ಚೀಸ್ ತಾಳಿ ನೆಕ್ಸ್ಟು ಮೇಲ್ಗಡೆ ಚೀಸೆಲ್ಲ ಹಾಕ್ಕೊಳ್ಳಿ. ಫುಲ್ಲು ಪಿಜ್ಜಾ ಫುಲ್ ಚೀಸ್ ಹಾಕ್ಕೊಳ್ಳಿ. ಯಾವ ಚೀಸ್ ಇದ್ದರೆ ಅದು ತಾಂಬೋದು, ಸ್ಲೇಸ್ ಇದ್ದರೆ ಸ್ಲೇಸ್ ಚೀಸ್ ತಾಂಬೋದು. ಫುಲ್ ಬರುತ್ತೆ ಒಂದು ಪಿಜ್ಜಾ ಮೇಲೆ ಹಾಕುವಂಥ ಚೀಸು ಕೂಡ ಫುಲ್ ಒಂದು ಪೀಸಷ್ಟು ಬರುತ್ತೆ, ಅದನ್ನು ಸಮೇತ ಹಾಕ್ಕೋಬೋದು. ನಂತರ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಬಾಣಲಿ ಇಟ್ಕೊಳ್ಳಿ, ಗ್ಯಾಸ್ ಆನ್ ಮಾಡಿಕೊಂಡು ಸ್ಟ್ಯಾಂಡ್ ಇಟ್ಟು ನಾವು ಪಿಜ್ಜಾ ಯಾವ ಪ್ಲೇಟಲ್ಲಿ ಹಾಕ್ತಿದ್ದೀವೋ ಆ ಪ್ಲೇಟ್ ಇಟ್ಕೊಳ್ಳಿ ಆ ಸ್ಟ್ಯಾಂಡ್ ಮೇಲೆ. ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಪ್ರೀ ಹೀಟ್ ಆಗೋಕೆ ಬಿಟ್ಬಿಡಿ. ಓವೆನ್ ಇಲ್ಲದೆ ಇರೋದ್ರಿಂದ ಇದರಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಓವೆನ್ ಇಲ್ದಂಗೂ ಕೂಡ ಪಿಜ್ಜಾ ಮಾಡ್ಬೋದು. ಈಗ ಚೆನ್ನಾಗಿ ಪ್ರೀ ಹೀಟ್ ಆಗಿದೆ. ಇವಾಗ ಪಿಜ್ಜಾ ತೆಗೆದ್ಬಿಟ್ಟು ಅದ್ರ ಮೇಲೆ ಹಾಕ್ಕೊಳ್ಳಿ, ಪ್ಲೇಟ್ ಮೇಲೆ ಇಟ್ಬಿಡಿ ಪಿಜ್ಜಾನ. ಪ್ಲೇಟ್ ಮೇಲೆ ಪಿಜ್ಜಾ ಇಟ್ಟ ನಂತರ ಲಿಡ್ ಕ್ಲೋಸ್ ಮಾಡಿ ಒಂದೆರಡರಿಂದ ಮೂರು ನಿಮಿಷ ಕುಕ್ ಆದರೆ ಸಾಕು, ಪಿಜ್ಜಾ ನಮಗೆ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಈ ರೀತಿ ಚೀಸೆಲ್ಲ ಬಿಡ್ತಾಯಿದೆ ನೋಡ್ಬೋದು. ಪಿಜ್ಜಾ ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಮಗೆ ಚೀಸೆಲ್ಲ ಈ ರೀತಿ ಬಿಡಬೇಕು. ಮೆಲ್ಟ್ ಆಗಿದೆ ಚೀಸೆಲ್ಲ ಈ ರೀತಿ ಚೆನ್ನಾಗಿ ಮೆ ಚೀಸೆಲ್ಲ ಮೆಲ್ಟ್ ಆದ ನಂತರ ಫ್ಲೇಮ್ ಆಫ್ ಮಾಡ್ಕೊಂಬಿಡಿ. ಪಿಜ್ಜಾನಾಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಒಂದು ಚಾಕು ಸಹಾಯದಿಂದ ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ ನಾನು.
ನೋಡಿ ಎಷ್ಟು ಚೆನ್ನಾಗಾಗಿದೆ ಪಿಜ್ಜಾ, ನೀವೇ ನೋಡ್ಬೋದು. ಹೊರಗಡೆ ಸುಮ್ಮನೆ ಕಾಸ್ಟ್ಲಿ, ಹೆಲ್ತ್ ಕೂಡ ಚೆನ್ನಾಗಿರಲ್ಲ. ಮನೇಲೇ ಪ್ರಿಪೇರ್ ಮಾಡ್ಕೊತೀನಿ ಪಿಜ್ಜಾನು ಕೂಡ ಚೆನ್ನಾಗಿರುತ್ತೆ. ಹೆಲ್ತು ನಮ್ಮ ಹೆಲ್ತ್ ನಾವು ನೋಡ್ಕೋಬೇಕಲ್ವ, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಪಿಜ್ಜಾ ಕಟರ್ ಕೂಡ ಬರುತ್ತೆ, ಆ ಕಟರಲ್ಲಿ ಕಟ್ ಮಾಡಿದ್ರೆ ನಮಗೆ ಈಸಿಯಾಗಿ ಕಟ್ಟಾಗುತ್ತೆ. ನಾನು ಚಾಕುವಿಂದ ಕಟ್ ಮಾಡಿದ್ದೀನಿ, ಆದರೂ ಪರವಾಗಿಲ್ಲ, ಚೆನ್ನಾಗೇ ಕಟ್ಟಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಚೀಸೆಲ್ಲ ಮೆಲ್ಟ್ ಆಗಿದೆ, ನೋಡ್ಬೋದು ನೀವೇ. ಬ್ಯಾಕ್ ಸೈಡು ಫು ಜಾಸ್ತಿ ರೋಸ್ಟ್ ಏನು ಮಾಡಬೇಡಿ, ಅದು ಈ ರೀತಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು, ಪರ್ಫೆಕ್ಟಾಗಿ ರೆಡಿಯಾಗಿದೆ ಪಿಜ್ಜಾ. ನಿಮಗೆ ನನ್ನ ಕುಕ್ಕಿಂಗ್ ವೀಡಿಯೋಸ್ ಇಷ್ಟ ಆಗ್ತಿದ್ರೆ please like and share, subscribe the my channel. Thank you for watching.